ಆಕಸ್ಮಿಕವಾಗಿ ಬೆಂಕಿ ಬಿದ್ದು ಮನೆ ಸುಟ್ಟು ಕರಕಲಾದ ಘಟನೆ ಅಂಕೋಲಾದಲ್ಲಿ ನಡೆದಿದೆ. ಘಟನೆಯಿಂದಾಗಿ ಬಡ ಕುಟುಂಬ ತೊಟ್ಟ ಬಟ್ಟೆ ಬಿಟ್ಟು ಎಲ್ಲವನ್ನ ಕಳೆದುಕೊಂಡು ಬೀದಿಗೆ ಬಂದಿದೆ.
ಮನೆಯೊಂದಕ್ಕೆ ಆಕಸ್ಮಿಕವಾಗಿ ಬೆಂಕಿ ತಗುಲಿ ಹೊತ್ತಿ ಉರಿದ ಪರಿಣಾಮ ಮನೆ ಹಾಗೂ ಮನೆಯಲ್ಲಿದ್ದ ಎಲ್ಲ ಸಾಮಾನುಗಳು ಸುಟ್ಟು ಕರಕಲಾಗಿ ಲಕ್ಷಾಂತರ ರೂಪಾಯಿ ಹಾನಿಯಾದ ಘಟನೆ ಹಟ್ಟಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಸಕಲಬೇಣದಲ್ಲಿ ಸಂಭವಿಸಿದೆ. ರಾಧಿಕಾ ಮತ್ತು ರಾಮದಾಸ್ ನಾಯ್ಕ್ ಇವರು ಬಡ ದಂಪತಿಗಳಾಗಿದ್ದು, ಗಂಡ ಕೂಲಿ ನಾಲಿ ಮಾಡಿ ಸಂಸಾರದ ಜವಾಬ್ದಾರಿ ನಿಭಾಯಿಸುತ್ತಿದ್ದರು. ಬೆಳಿಗ್ಗೆ ಕೂಲಿ ಕೆಲಸಕ್ಕಾಗಿ ಹೊರ ಹೋಗಿದ್ದ ಗಂಡ ಮತ್ತು ಅದಾವುದೋ ಕಾರಣದಿಂದ ಹೆಂಡತಿಯು ಮನೆಯಿಂದ ಸ್ವಲ್ಪ ದೂರ ಹೋಗಿದ್ದಾಗ ಅವರ ಮನೆಯಲ್ಲಿ ಆಕಸ್ಮಿಕವಾಗಿ ಬೆಂಕಿ ಕಾಣಿಸಿಕೊಂಡಿದೆ. ಬೆಂಕಿ ಹೊತ್ತಿ ಉರಿಯುತ್ತಿರುವುದನ್ನ ಅಕ್ಕಪಕ್ಕದವರು ಮತ್ತು ಕುಟುಂಬ ಸಂಬಂಧಿಗಳು ದೂರದಿಂದ ನೋಡಿ ಬೆಂಕಿ ಆರಿಸಲು ಓಡೋಡಿ ಬಂದಿದ್ದಾರೆ. ಆದರೆ ಆ ವೇಳೆಗಾಗಲೇ ಮನೆಯಲ್ಲಿದ್ದ ಬಟ್ಟೆ, ದವಸ ಧಾನ್ಯ ಮತ್ತಿತರ ವಸ್ತುಗಳಿಗೆ ಹಾಗೂ ಕಚ್ಚಾ ಮನೆಯ ಮಹಡಿ ಹಾಗೂ ಕಟ್ಟಿಗೆಗಳಿಗೆ ಬೆಂಕಿ ಹೊತ್ತಿ ಉರಿದಿದೆ. ಸ್ಥಳೀಯರು ಬೆಂಕಿ ನಂದಿಸಲು ಅತೀವ ಪ್ರಯತ್ನ ಮಾಡಿದರಾದರೂ ಬೆಂಕಿಯ ಕೆನ್ನಾಲಿಗೆಗೆ ಮನೆಯಲ್ಲಿದ್ದ ಗೋದ್ರೇಜ್ ಕಪಾಟ್, ಅದರಲ್ಲಿದ್ದ ಕೆಲ ಚಿನ್ನದ ಆಭರಣಗಳು, ಹೊಸ ಮನೆ ಕಟ್ಟಲು ಸಾಲ ಮತ್ತಿತರ ರೀತಿಯಲ್ಲಿ ಕೂಡಿಟ್ಟ ಹಣ, ಕೆಲ ದಾಖಲಾತಿ ಮತ್ತಿತರ ಕಾಗದ ಪತ್ರಗಳು, ಬಟ್ಟೆ ಮತ್ತಿತರ ಬೆಲೆ ಬಾಳುವ ವಸ್ತುಗಳು, ಮನೆಯಲ್ಲಿದ್ದ ದಿನಸಿ ಸಮೇತ ಪಾತ್ರೆ ಪಗಡೆಗಳು, ಕಾಟ್ ಮತ್ತಿತರ ಜೀವನಾವಶ್ಯಕ ವಸ್ತುಗಳೆಲ್ಲ ಬೆಂಕಿಗೆ ಆಹುತಿಯಾಗಿದೆ. ಯಾವುದೇ ವಸ್ತುಗಳು ಉಪಯೋಗಕ್ಕೆ ಬಾರದಂತೆ ಸುಟ್ಟು ಕರಕಲಾಗಿದ್ದು, ತಾವು ಮೈಗೆ ತೊಟ್ಟ ಬಟ್ಟೆ ಬಿಟ್ಟು ಎಲ್ಲವೂ ಬೆಂಕಿಗೆ ಆಹುತಿಯಾದ ಬಗ್ಗೆ ಮನೆಯ ಯಜಮಾನತಿ ನೊಂದು ತಮ್ಮ ಪರಿಸ್ಥಿತಿಯ ಬಗ್ಗೆ ಹೇಳಿಕೊಂಡಳು.
ನಾನು ಕೆಲ ಇವರು ಬೆಳಿಗ್ಗೆ ಆರು ಗಂಟೆಗೆ ಕೆಲಸ ಹೋಗ್ತಾರೆ. ಅವ್ರು ಸ್ವಲ್ಪ ಬಿಟ್ಟು ಹೋದಮೇಲೆ ನಾನು ಎಂಟು ಒಂಬತ್ತು ಗಂಟೆ ಸುಮಾರು ಹತ್ತು ಹತ್ತು ಗಂಟೆಗೆ ನಾನು ಮನೆ ಕೆಲಸ ಹೋಗ್ತೆ ನಾನು. ಕಡೆಗೆ ನಾವು ಬಸ್ ಮೇಲಿದ್ದಾಗ ನಮ್ಮದು ಭಾವನ ಹುಡುಗಿ ಫೋನ್ ಮಾಡ್ತು, ಮೌಸಿ ಮನೆಗೆ ಬೆಂಕಿ ಬಿದ್ದಂತ ಹೇಳ್ತು. ಆಮೇಲೆ ನಾನು ಹಾಗೆ ಅಲ್ಲೇ ಬಸ್ ನಿಲ್ಲಿಸ್ಕೊಂಡು ವಾಪಸ್ ಬರ್ತಾ ತನಕ ಮನೆ ಎಲ್ಲ ಸುಟ್ಟು ಎಲ್ಲ ನಮ್ಮ ಮನೆ ಬಾಜು ಇದ್ದಾರೆ ಎಲ್ಲರೂ ನೀರು ಹಾಕಿ ಇಟ್ಟಿದ್ದರು. ಮತ್ತು ನಂದು ಇದು ತಿಜೋರಿಯಲ್ಲಿ ಮದುವೆ ಆದದ್ದು ಚಿನ್ನ ಹಾರ, ಒಂದು ಮಂಗಲಸೂತ್ರ, ಕಿವಿದು, ಮತ್ತು ಇವ್ರದ್ದು ಉಂಗುರ ಚೈನ, ಮತ್ತು ನಂದು ಉಂಗುರ, ಮತ್ತು ನಾನು ಕೆಲಸ ಹೋದದ್ದು ರೊಕ್ಕ ಇಷ್ಟೇ. ಮತ್ತು ಕೆನರಾ ಬ್ಯಾಂಕಿಂದು, ಕರ್ನಾಟಕ ಬ್ಯಾಂಕಿಂದು ಸಾಲ ತೆಗೆದು ಐವತ್ತು ಸಾವಿರ ಸಾಲ ತಂದಿಟ್ಟಿದ್ದೆ. ಮತ್ತು ಕಟ್ಟಕ್ಕೆ ತಂದದ್ದು, ಮನೆ ಕಟ್ಟಕ್ಕೆ ತಂದಿದ್ದೆ. ಮತ್ತು ಒಂದು ಸಾಲ ಮಾಡಿ ಟಿ ವಿ ತಗೊಂಡೆ, ಅದು ಟಿ ವಿನೂ ಇನ್ನೂ ರೊಕ್ಕನೇ ಮುಟ್ಟಲಿಲ್ಲ. ಮತ್ತು ಇದೆಲ್ಲ ಇದೆ ಬೇಳೆ ಅಕ್ಕಿ ಬಿಕ್ಕಿ ಏನೂ ಒಂದು ಪಾತ್ರೆ ಮುಟ್ಟಲಿಲ್ಲ. ನಾವು ಬಟ್ಟೆ ಉಟ್ಟು ಬಟ್ಟೆ ಅದೇ ನಮ್ಮದು ಮೈದ್ನಂತಿ ನನಗೊಂದು ನೈಟಿ ಅವರೇ ಕೊಟ್ಟಿದ್ದಾರೆ ಈಗ, ಅದು ಹಾಕೊಂಡಿದ್ದೇನೆ ನಾನು. ನನ್ನ ಮತ್ತು ಒಂದು ಏನೂ ಇಲ್ಲ.
ಪ್ಯಾನ್ ಎರಡು ಪ್ಯಾನು, ಟಿ ವಿ, ಕ ಇದು ಮಿಕ್ಸರ್ ಎರಡು, ಗ್ಯಾಸು ಗೀಸು ಎಲ್ಲ ಹೋಯಿತು. ಎರಡು ಸಿಲಿಂಡರ್, ಒಂದು ಸಿಲಿಂಡರ್ ಖಾಲಿ ಇತ್ತು, ಒಂದು ಸಿಲಿಂಡರ್ ನಾವು ಹಚ್ಚಿದ್ದು. ಹಾಂ, ನಮ್ಮದು ಬಟ್ಟೆ ಹಾಕಿದ ಬಟ್ಟೆ ಇದೆ ಮೈ ಮೇಲೆ. ನೀವು ಸರ್ಕಾರದವ್ರು ಏನಾದರೂ ಮತ್ತು ನಮಗೆ ಮಾತು ಸಹಾಯ ಮಾಡಿ, ನಿಮಗೆ ನಾವು ಧನ್ಯ ಆಗ್ತೀವಿ. ನಾವು ನಿಮ್ಗೆ ಎಲ್ಲಿ ನಾ ಯಾವಾಗೂ ಮರೆಯೋದಿಲ್ಲ ನಾನು. ನಮಗೊಂದು ಸಹಾಯ ಮಾಡಿರಿ.
ಕಂದಾಯ ಇಲಾಖೆಯ ಸ್ಥಳೀಯ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿದ್ದು, ಹಾನಿಯ ಅಂದಾಜು ಮತ್ತು ಬೆಂಕಿ ಅವಘಡದ ಕುರಿತಂತೆ ಹೆಚ್ಚಿನ ಮತ್ತು ನಿಖರ ಮಾಹಿತಿಗಳು ತಿಳಿದು ಬರಬೇಕಿದೆ. ಈ ಕುರಿತು ಪೊಲೀಸ್ ಇಲಾಖೆಗೂ ಮಾಹಿತಿ ನೀಡಲಾಗಿದ್ದು, ಕಾನೂನು ಕ್ರಮ ಮುಂದುವರೆದಿದೆ. ಮನೆ ಮತ್ತು ಮನೆಯಲ್ಲಿದ್ದ ಎಲ್ಲಾ ಸಾಮಾನುಗಳನ್ನ ಕಳೆದುಕೊಂಡ ಬಡ ಕುಟುಂಬ ಭವಿಷ್ಯದ ಸೂರಿಗಾಗಿ ಚಿಂತಿಸುವಂತಾಗಿದ್ದು, ಬಡ ಕುಟುಂಬಕ್ಕೆ ಸರ್ಕಾರ ಶೀಘ್ರವಾಗಿ ಯೋಗ್ಯ ಪರಿಹಾರ ಬಿಡುಗಡೆಗೊಳಿಸಬೇಕಿದೆ ಮತ್ತು ಸಂಘ ಸಂಸ್ಥೆಗಳು, ದಾನಿಗಳು ಬಡ ಕುಟುಂಬಕ್ಕೆ ಜೀವನಾವಶ್ಯಕ ಸಾಮಗ್ರಿ, ಬಟ್ಟೆ, ಸ್ವಂತ ಮನೆ ಕಟ್ಟಿಕೊಳ್ಳಲು ನೆರವು ನೀಡಿ ಸಾಂತ್ವನ ಹೇಳಬೇಕಿದೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.